ಇವತ್ತು ಸಂತ ಸೇವಾಲಾಲ್ ಮಹಾಮಠ ಭಾಯಾಗಢದಲ್ಲಿ ಮೇ 23 ಗುರುಪೂರ್ಣಿಮೆ ಆಚರಣೆಯ ವಿಚಾರವಾಗಿ ಇವತ್ತು ಪೂರ್ವಭಾವಿ ಸಭೆಯನ್ನು ನಾವು ಈಗ ತಾನೇ ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮ ಪ್ರತಿ ವರ್ಷದಂತೆ 27ನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭ ನಾಳೆ ಮೇ 23ಕ್ಕೆ ಬೆಳಗ್ಗೆ 6 ಗಂಟೆಯಿಂದ ಸಾಯಂಕಾಲ 5 ಗಂಟೆವರೆಗೂ ಕೂಡ ನಡೆಯುತ್ತೆ. ಈ ಧಾರ್ಮಿಕ ಕಾರ್ಯಕ್ರಮವು ಎಲ್ಲ ಜಿಲ್ಲೆಯಾದ್ಯಂತ, ಕರ್ನಾಟಕದಲ್ಲಿ ಇಲ್ಲಿ ಇರುವಂಥ ಎಲ್ಲ ಜಿಲ್ಲೆಯಾದ್ಯಂತ ನಾವೆಲ್ಲರೂ ಕೂಡ, ಎಲ್ಲ ಡೈರೆಕ್ಟ್ರಿಗೂ ಕೂಡ, ನಿರ್ದೇಶಕರಿಗೂ ಕೂಡ ನಾವು ಈ ಒಂದು ಬುದ್ಧ ಪೂರ್ಣಿಮೆಯ ಅಂಗವಾಗಿ ಈ ಚರ್ಚೆಯನ್ನು ಮಾಡಲಾಗಿದೆ. ಅವರೆಲ್ಲರೂ ಕೂಡ ಎಲ್ಲ ಜಿಲ್ಲೆಯಲ್ಲಿ ಅವೇರ್ನೆಸ್ ಮಾಡಬೇಕು, ಪ್ರಚಾರವನ್ನು ಕೈಗೊಳ್ಳಬೇಕು, ಎಲ್ಲ ಜಿಲ್ಲೆಯಿಂದ ಭಕ್ತಾದಿಗಳನ್ನು ಈ ಮಠಕ್ಕೆ ಬರುವಂಥ ಕೆಲಸ ಮಾಡಬೇಕು. ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸರಳವಾಗಿ ನಾವೆಲ್ಲ ಆಚರಣೆ ಮಾಡಬೇಕಂತ ಹೇಳಿ ಎಲ್ಲ ಸಮಿತಿಯವರೆಲ್ಲ ತೀರ್ಮಾನ ತಗೊಂಡು ನಾವೆಲ್ಲ ಈ ಬುದ್ಧ ಪೂರ್ಣಿಮೆಯನ್ನು ಆಚರಣೆ ಮಾಡಲಿಕ್ಕೆ ಸಿದ್ಧರಿದ್ದೇವೆ.
ಬೌದ್ಧ ಪೌರ್ಣಿಮೆ ಅಥವಾ ಗುರು ಪೂರ್ಣಿಮೆಯ ದಿನದಂದು ಸಂತ ಸೇವಾಲಾಲ್ ಮತ್ತು ಮರಿಯಮ್ಮ ದೇವಿಯವರಿಗೆ ಧಾರ್ಮಿಕ ಕಾರ್ಯಗಳನ್ನು ಯಾವ್ಯಾವ ಆಯೋಜನೆ ಮಾಡುವಂಥದ್ದು ತಾವುಗಳು ಮಾಡಿದಿರಿ ತಮ್ಮ ಧರ್ಮದರ್ಶಿಗಳಿಗಾಗಿ?
27ನೇ ವರ್ಷದ ಈ ಗುರುಪೂರ್ಣಿಮೆ ದಿನವೇ ಶ್ರೀ ಸೇವಾಲಾಲ್ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದೇವೆ. 27 ವರ್ಷ ಆಚರಣೆ ಮಾಡಿಕೊಂಡು ಪ್ರತಿ ವರ್ಷ ಏನು ಪೂಜೆಯ ವಿಧಿವಿಧಾನ ಹೇಗೆ ನಡೀತೋ ಈ ವರ್ಷವೂ ಕೂಡ ಅದೇ ರೀತಿ ನಡೆಯುತ್ತಿದೆ. ಬೆಳಗ್ಗೆ 6 ಗಂಟೆಗೆ ಮಾತೆ ಮರಿಯಮ್ಮ ದೇವಿ ಹಾಗೂ ಸಂತ ಸೇವಾಲಾಲ್ ಅವರಿಗೆ ಪಂಚಾಮೃತ ಅಭಿಷೇಕ ಹಾಗೂ ವಿಶೇಷ ಪೂಜೆ ಮಾಡಲಾಗುತ್ತೆ. ಮತ್ತು 9 ಗಂಟೆಗೆ ಪಲ್ಲಕ್ಕಿ ಉತ್ಸವ ನಡೆಯುತ್ತೆ ಹಾಗೂ 11:30ಕ್ಕೆ ಒಂದು ವಾರ್ಷಿಕೋತ್ಸವ ಸಮಾರಂಭವನ್ನು ನಡೆಯುತ್ತೆ. ಎಲ್ಲ ಸಮಾಜದ ಮುಖಂಡರುಗಳು, ರಾಜಕೀಯ ವ್ಯಕ್ತಿಗಳು, ನಮ್ಮ ಸಮಾಜದ ಸಾಧು ಸಂತರು ಎಲ್ಲರಿಗೂ ಕೂಡ ಕರೆಯಲಾಗಿದೆ. ಅವರೆಲ್ಲರೂ ಕೂಡ ಈ ಪೂಜೆಯಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಡ್ಲಾಗ್ತದೆ.
ವಾರ್ಷಿಕೋತ್ಸವ ಸಮಾರಂಭದಲ್ಲಿ ಅಂದ್ರೆ ಆ ಕಾರ್ಯಕ್ರಮದಲ್ಲಿ ಧಾರ್ಮಿಕ ವಿಚಾರ ಇರ್ತದೋ, ರಾಜಕಾರಣದ ವಿಚಾರವನ್ನ ಮಾಡುವಂಥದ್ದು ಆಗ್ತದೋ ಅಂತ ಹೇಳಿ.
ಈ ಒಂದು ಧಾರ್ಮಿಕ ಕಾರ್ಯಕ್ರಮದಲ್ಲಿ 27 ವರ್ಷದಿಂದ ಈ ಕಾರ್ಯಕ್ರಮವನ್ನು ನಡೆಯಲಾಗಿದೆ. ಯಾವುದೇ ಕಾರಣಕ್ಕೂ ಕೂಡ ರಾಜಕೀಯ ಈ ಭಾಯಾಗಡ ಕಾಂಪೌಂಡಿಂದ ಹೊರಗಡೆ ಇಟ್ಟು ಬಂದು ಈ ಭಾಯಾಗಡ ಅಭಿವೃದ್ಧಿಗೆ ಹಾಗೂ ಧಾರ್ಮಿಕ ಪೂಜೆ, ಧಾರ್ಮಿಕ ಕಾರ್ಯಕ್ರಮದ ಬಗ್ಗೆ ಮಾತ್ರ ಇಲ್ಲಿ ಮಾತಾಡ್ತಾರೆ. ಯಾವುದೇ ರಾಜಕಾರಣ ಬರಲಿ, ಯಾರೇ ಸಾಧು ಸಂತರು ಬರಲಿ, ಯಾರೇ ಭಕ್ತರು ಬರಲಿ, ಬರೇ ಮರಿಯಮ್ಮ ದೇವಿಯ ಹಾಗೂ ಸೇವಾಲಾಲರ ಅಭಿವೃದ್ಧಿಗೋಸ್ಕರ, ಈ ಮಠದ ಅಭಿವೃದ್ಧಿಗೋಸ್ಕರ, ಈ ಜನಾಂಗದ ಅಭಿವೃದ್ಧಿಗೋಸ್ಕರ, ಈ ಜನಾಂಗದ ಏಳಿಗೆಗೋಸ್ಕರ ಅಷ್ಟೇ ಮಾತಾಡಬೇಕು ಹೊರತು ಬೇರೆ ವಿಚಾರಕ್ಕೆ ಅವಕಾಶ ಇಲ್ಲಿ ಇರುವುದಿಲ್ಲ.
ಗುರು ಸಂತರ ಮತ್ತು ಸೇವಾಲಾಲ್ ಅವರ ಧರ್ಮದ ಏನ ಪ್ರಚಾರವನ್ನು ಮಾಡಿ ಸಾಧು ಸಂತರು ಏನಿದ್ದಾರೆ ಅವ್ರ ವಿಚಾರಧಾರೆಗಳನ್ನು ಅವತ್ತು ಮಂಡಿಸ್ಬೇಕು ಅನ್ನೋದು ತಮ್ಮ ವಾದ ಆಗಿದೆ.
ಹೌದು.
ನಮಸ್ಕಾರ.